ಛೇ, ಅವನು ಹಡ ಮದುವೆನೇ ಆಗ್ಬಾರ್ದ್ರಿ. ಮದುವೆ ಆಗಿನಿ ಆಗಿನಿ ಮಾತಿಗೆ ಮತ್ತಾಳ ಏನ್ರ ಅಲ್ಲಕ್ಕೆ ಹೋದ್ರ ನಾ ಡೈವರ್ಸ್ ಕೊಡು, ನನಗೆ ಡೈವರ್ಸ್ ಕೊಡು. ಅವ್ರ ಅಪ್ಪಗೊಬ್ಬನಿಗೆ ಕರ್ಕೊಂಡ್ ಬರ್ತಾಳ, ಡೈವರ್ಸ್ ಕೇಳ್ತಾಳ. ಮದುವೆ ಆಗ್ಬಾರ್ದಾಗಿತ್ತು ರೀ, ನಾ ಆಗ್ಬೇಕು. ಮದುವೆ ಆದ್ರೆ ಹೆಂಗೆ ಆಗ್ಬೇಕು? ಎರಡು ಆಗ್ಬೇಕು. ಇಲ್ಲಿ ಇರ್ಲಂದ್ರೆ ಅಲ್ಲಿ, ಅಲ್ಲಿ ಇರ್ಲಂದ್ರೆ ಇಲ್ಲಿ, ಇಲ್ಲ ಮದುವೆನೇ ಆಗ್ಲಕ್ಕೆ ಹೋಗ್ಬಾರ್ದು. ಈಗ ಎಲ್ಲಿ ಹೋಗ್ಯಾಳೋ ಯಾರಿಗೂ ನೋಡು, ಕೀಲಿ ಹಾಕ್ಯಾಳ ಮನಿ. ಇಂಥ ದೊಡ್ಡ ಬಿಲ್ಡಿಂಗ್ದಾಗ ಇಟ್ಟೀನಿ, ಮನಿಗೆ ಹತ್ತಲ್ಲ. ಬರ್ಲಿ, ಯಾವಾಗಾರ ಬರ್ತಾಳ ನೋಡ್ತೀನಿ ನಾನು. ಆದ್ರೂ ನನಗೊಂದು ಡೌಟ್ ಅದ, ಸಿಕ್ಕಂಗೆ ಕಿರ್ಕಿರಿ ಹಚ್ಚಿ ಮನ್ಯಾಗ ಮದುವೆ ಆದ್ನಿ. ಥಂಡಿ ದಿನ ಹೊಟ್ಟೆ ನನ್ನ ಜೋಡಿ ಇರ್ಲಾಕೆ ವಲ್ಲತ್ತಾಳ. ಬರೇ 5 ನಿಮಿಷಗೊಮ್ಮೆ ತವ್ರ ಮನಿ, ತವ್ರ ಮನಿ, ತವ್ರ ಮನಿ, ತವ್ರ ಮನಿ. ನಾ ಇಲ್ಲಿ ಗೆಣಸ್ ಕೇರಿದೆ. ಇವತ್ತು ಒಂದರಾಗ ಎರಡು ಮಾಡ್ಕೊಂಡು ಹೋಗ್ತೀನಿ ನಾನು. ಅವ್ರ ಅಪ್ಪನ ಬಳಿ ಹೋಗ್ಲಿ ಅಂತೀನಿ. ಅವ್ರ ಅಪ್ಪನ ಬಳಿ ಹೋದ್ರೆ ನನ್ನ ಕಿಮ್ಮತ್ತು ಕಡಿಮೆ ಆಗ್ತದ. ಬರ್ಲಿಕ್ಕೆ ಯಾವಾಗ ಬರ್ತಾಳೆ ಬರ್ಲಿ, ನಾನು ರೆಡಿಯಾಗಿ ಕೂತೀನಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದೆ ಕೂಡುವುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದೆ ಕೂಡುವುದೈತಿ ಜಂತಿಲ್ಲದ ಮನಿಯಾಗ. ಬರ್ತಾಳೆ ಹಂಗ ನೋಡು, ಬರ್ತಾಳ. ಹೆಜ್ಜೆ ನೋಡಿ ಹೆಂಗ, ಹೆಜ್ಜೆ ಹೆಂಗ ಹೊಡಿತಾಳ ನೋಡು, ಎಷ್ಟು ಮೆಲ್ಲಕ್ಕೆ ಬರ್ತಾಳ ನೋಡಿಕೆ. ಬಾ. ಅಲ್ಲ, ಹೋಗಿದ್ದೆಲ್ಲ ಯಾಕೆ ಬಂದಿ?
ನಾ ಏನ್ ಬರ್ಬೇಕಂತೇಳಿ ಹೊಳೆ ಬಂದಿಲ್ಲ.
ಹಾ.
ಚಾವಿ ಬಿಟ್ಟು ಹೋಗಿದ, ಹೊಳೆ ತಗೊಂಡ್ ಹೋಗ್ಲಕ್ ಬಂದಿದ್.
ಚಾವಿ?
ಹ್ಮ್.
ಚಾವಿ ಯಾಕೆ ಹೋಯ್ತಿ?
ನಿನಗ್ ಬಾಗ್ಲ ಬಿಟ್ಟು ಹಂಗೆ ಹೋಲಿ, ತಗೊಂಡ್ ಹೋಗ್ತೀನಿ ಇದು.
ಹಾ. ಏ, ನಂದದ ಮನಿ.
ನಿನ್ನ ವಿಶ್ವಾಸ ಮ್ಯಾಗ ಮನಿ ಹಂಗೆ ಬಿಟ್ಟು ಹೋದ್ರಾಯ್ತು.
ಇವನು ನನ್ನ ಮನಿ ಚಾವಿ ಹಾಕಿ ರಾಕಿ ಒಯ್ಯಕತ್ತ ಮಾರ್ಗಿರಿ ಮನಿಗಿನಿ.
ನಾ ಮನಿ ಮಾರ್ಲಿ ಸಕ್ಕರ್ ಬಿಡ್ಲಿ, ನಿಂದೊಂದ್ ಸಹಿ ಮಾತ್ರ ಬೇಕ್ ನನಗ್.
ಸಹಿ ಅದಕ್ಕ?
ನಿನ್ ಡೈವರ್ಸ್ ಬೇಕ್ ನನಗ್.
ನೋಡ ದಾನವ, ಹಂಗ ಮಾಡಕ್ ಹೋಗ್ಬೇಡ. ಡೈವರ್ಸ್ ಡೈವರ್ಸ್ ಅಲ್ಲಕ್ ಹೋಗ್ಬೇಡ. ನಿನ್ ಏನ್ರ ಕಂಬಿದ್ದದ ನಿನಗ?
ನೀ ಏನ್ ಕಮ್ ಬೀಳ್ಲಿ ಬಿಡ್ಲಿ, ಸಹಿ ಮಾಡ್ತೇ ಮಾಡಲ್ಲ ಅಟ್ ಹೇಳ ನೀ ಈಗ.
ಹಾ. ನೋಡು, ಹಂಗ ಮಾಡಕ್ ಹೋಗ್ಬೇಡ.
ಏ ಬೇಕಂದ್ರ ಬೇಕ್ ನನಗ್.
ಅಲ್ಲ ದಾನವ, 100 ಮಂದಿ ಹೇಳಿದ್ರು ನಿನಗೆ ಮದುವೆ ಆಗಬೇಡ ಅಂತ ಹೇಳಿ. ಆದ್ರೂ 100 ಮಂದಿ ಮಾತು ಮೀರಿ ನಿನ್ನ ಮದುವೆ ಆಗಿನಿ. ಮಾತಿಗೆ ಡೈವರ್ಸ್ ಡೈವರ್ಸ್ ಯಾಕಲ್ಲಕ್ ಹೋದ್ವಿ?
ನೋಡ, ನಿನಗ ಒಂದ್ ಮಾತ್ ಹೇಳ್ತ ಕೇಳು.
ಹ್ಮ್.
ಡೈವರ್ಸ್ ಕೊಡ್ತೀಯ ಕೊಡಲ್ ನೀ ಈಗ?
ತೆಗೆದು ಹಾಕ ಅದು ತಲೆಯಾಗಿಂದು.
ಏ ಆಗಲ್ಲ.
ತಿಳಿಯರು ಯಾರು ತುಂಬಿರ್ಬೇಕು? ಮಾತಿಗೊಮ್ಮೆ ಏನು ಕೇಳಿದ್ರು ಬರೀ ಡೈವರ್ಸ್, ಬರೀ ಡೈವರ್ಸ್. ನಾಲ್ಕು ಮಂದಿಗೆ ಕೂರಿಸ್ರಿ ನಾನು ಅದಕ್ಕೆ ಇವ್ರ ಅಪ್ಪಗೆ ತಿಳಿಸ್ಬೇಕು. ಇದು ಧನವ, ಒಂದು ಕೆಲಸ ಮಾಡು, ನಿಮ್ಮ ಅಪ್ಪಗೆ ಫೋನ್ ಹಚ್ಚು. ನಿಮ್ಮ ಅಪ್ಪಗೆ ಫೋನ್ ಹಚ್ಚಿ ನಿಮ್ಮ ಅಪ್ಪಗೆ ಕರ್ಸು.
ಈಕ ಈಕ ನೀನೇ ಹಚ್ಚು.
ನಾ ಯಾಕೆ ಹಚ್ಚಲ ನಿಮ್ಮ ಅಪ್ಪಗ?
ಹ್ಮ್.
ನಿಮ್ಮ ಅಪ್ಪಗ ನಿನ್ನ ಕೂಡ ಟೊಳ ಅನ್ನಿಸ್ತೀನಿ.
ಎದ್ರ ಕಾಲಾಗ ಸೀದಾ ಕೋರ್ಟ್ಕ್ ಹೋತ್ನ.
ನೀ ಎಲ್ಲಾರು ಹೋಗು, ನಿಮ್ಮ ಅಪ್ಪ ಕರ್ಸು ಮೊದಲಿಲ್ಲಿ.
ಅಪ್ಪು ಕರ್ಸಲ್ಲ ಈಕ.
ನಿಮ್ಮ ಅಪ್ಪ ಕರ್ಸು, ನಿಮ್ಮ ಅಪ್ಪನ ಜೋಡಿ ಮಾತಾಡ್ಬೇಕಾಗ್ಯದ ನಾ.
ಆಗಲ್ಲ, ಹಚ್ಚ ನೀ ಹರ್ಕತಿದ್ರ.
ಅಲ್ಲ, ಚಡ್ಕೊಂಡ್ ಕೂತು ಮಾತಾಡಿದ್ರೆ ನಾ ಏನಕ್ಕೆ ಮಾತಾಡ್ಬೇಕು ನಿನ್ ಜೋಡಿ?
ನೋಡು, ನೀ ಡೈವರ್ಸ್ ಕೊಡ್ತಂದ್ರ ಕೊಡು, ಕೊಡ್ಲಿಲ್ಲ ಸೀದಾ ಕೋರ್ಟ್ಕ್ ಹೋತ್ನ. ತಾನೇ ನೋಟಿಸ್ ಬರ್ತದ, ನೀನ್ ತಾನೇ ಕೊಡ್ತಿ, ಹೇಳ್ದಂಗ್ ಕೊಡ್ತಿ.
ನೀವು ಡೈವರ್ಸ್ ಕೊಡಕ್ ನೀ ಹಂಗೆ ಮಾಡಬೇಡ ದಾನು, ಕಾಲು ಬೀಳ್ತೀನಿ.
ಬೇಡ.
ಏ ದಾನು,
ಏನ್ ಕಿರ್ಕಿರಿ ನಿಂದು? ದಾನೋ ದಾನೋ ದಾನ ಅಂತ ಒಳ್ಳೆ ಬೆನ್ನಿಗೆ ಬಿದ್ದು ಬೇತಾಡ್ತಾರ, ದಾನೋ ದಾನೋ ಅಂತ. ಏನ್ ನಿನ್ ಕಿರ್ಕಿರಿ ಹೇಳು?
ಕೊಡ್ಬೇಡ
ಏನು?
ಡೈವರ್ಸ.
ಏ, ನನಗ್ ಚಂತನ ಅದೆಲ್ಲ ಕೇಳ್ಕೊಬೇಡ. ನಾ ಹೆಂಗ್ ಚಂತನ್ ಬಾವು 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 ನಾ ಒಂದ್ಸಲ ಚಲೋ ಸುಮ್ಮ ಏಕಾಟ ಕಿರಿಕಿರಿ ಏನ ಏನ ತಿಂದ್ಕೊ ಮೈ ಗಂಟು ಕೊಡಲಾಗಿದಿ.
ನಿನ್ನ ಸಲಹೆ ಹ್ಯಾಂಗ ಈ ನೋಡ, ನಾಯಿ ಹೊಡೆ ಬಡಿಗೆಗಿನಿ.
ದಾ ನಾಯಕಿನ ಕನ್ನಿಟಾಗ ಎತ್ತದ್ ನೋಡಿ, ಏನ ತೊಡಿದನ ಬಡಿಗೆತ್ತ.
ಕರ್ಸು ನಿಮ್ಮ ಅಪ್ಪ ಕರ್ಸು.
ನಾ ಕರ್ಸಂಗಿಲ್ಲ, ನಿನ್ ಹರ್ಕತ್ತದನ್ ಕರ್ಸು.
ಊರಾಗ ನಾಲ್ಕು ಮಂದಿ ಅವ್ರಿಗೆ ಕರ್ಸ್ತೇನು?
ಮಂದಿಗಾರ ಯಾಕೆ ಕರ್ಸ್ತಿ?
ಹ್ಞೂ
ನನಗ್ ಬೇಡ ಸಾಕ್, ನಾ ಡೈವರ್ಸ್ ಕೊಡ್ತಾ ಹೋತ.
ನೋಡು, ನನ್ನ ಮ್ಯಾಗ ತಪ್ಪು ಹೊರಿಸಿ ಹೋಗು, ತಪ್ಪು ಹೊರಿಸಿ ಬಿಡು ನನಗೆ.
ಹ್ಮ್. ಏಕ ತಪ್ಪ ಹೊರ್ಸಲ್ಲ ನಾ.
ಮತ್ತೆ ಯಾಕೆ ಡೈವರ್ಸ್ ಅಲ್ಲತ್ತಿದಿ?
ನಾವಲ್ಲ.
ಯಾಕ?
ಹ್ಮ್ ಹ್ಮ್.
ನಡಿ, ಡೈವರ್ಸ್ ಬೇಕಿಲ್ಲ ನಡಿ. ನನ್ನ ಮದುವೆಯಾಗಿ ಎಷ್ಟು ಮಂದಿ ಬಂದಿದ್ರಲ್ಲ ಲಗ್ನಕ್ಕ, ಅವ್ರು ಒಟ್ಟರು ಕರ್ಕೊಂಬ. ನಿಮ್ಮ ಊರ್ನವ್ರು ಎಷ್ಟು ಮಂದಿ ಬಂದಿರಲ್ಲ ಒಟ್ಟರು ಕರ್ಕೊಂಬ.
ಅದ್ರಾಗ ಒಂದ್ ಎರಡ್ ಮೂರ್ ಮಂದಿ ಹಿರಿಯರ್ ಮಂದಿ ಸತ್ತಾರ ಅದ್ರಾಗ.
ಸತ್ರ ನಾ ಏನು ಮಾಡ್ಲಿ? ನಾ ಏನು ಮಾಡ್ಲಿ? ಅವ್ರು ಬೇಕು, ಹಿರಿಯರು ಬೇಕು ನನಗೆ. ಹಿರಿಯರ ಮುಂದೆ ತಾಳಿ ಕಟ್ಟಿನ, ಅವ್ರಿಲ್ಲ ನೀನ್ ಡೈವರ್ಸ್ ಹೆಂಗೆ ಕೊಡ್ಲೇನಾ?
ಅಲ್ಲ, ನಿನ್ನ ಮಡಿಸಿ ಮಣ್ಣಾಗಿಡ್ಲಿ, ಸತ್ತವ್ರಿಗೆ ಎದು ಉಬ್ಸ್ಕೊಂಡ್ ಬರ್ಲಿ ಅನ.
ನಾ ಏನು ಮಾಡ್ಲಿ?
ಏನಂತ ಮಾತಾಡ್ತಿ?
ಅದು ನನಗೆ ಗೊತ್ತಿಲ್ಲ, ಅವ್ರಿಗೆ ಕರ್ಕೊಂಬ, ಡೈವರ್ಸ್ ಸದ್ಯ ಸಹಿ ಹಾಕ್ತೀನಿ ನಾ.
ನನಗೆ ಹೇಳ್ತೀರಿ ಏನ ಹೇಳ್ತ ನೋಡಿ, ಕಟ್ಕೋಬೇಡ ಅಂತ ಮುದೇವಿಗೆ ಅಂತೇಳಿ ಯಾಕಡದ ಗಂಟು ಬಿದ್ದಿ.
ಆ ರೇಣವ್ ಹೇಳ ನಿನಗೆ, ರೇಣವ ರೇಣವನ ಮಾತು ಕೇಳಿ ಇಲ್ಲಿ ಬಂದಿದಿ. ನನಗೂ ಹೇಳ ರೇಣವ ಆಗೇಣ ಆಕಿ ಭಾಳ ಚಲೋ ಆಳ. ಆದ್ರೂ ನಾ ಕೇಳಿದ್ನಿ, ನೋಡ್ರಿ ಏನ್ರಿ ಆದತ್ತು ಆಕಿ ಮಾಡ್ಕೊಂಡ್, ಏ ಭಾಳ ಚಲೋ ಅದ ಅಂತ ಹೇಳಿದ್ರು. ಈಗ ನೋಡಿದ್ರೆ ಬರೀ ಮಾತ್ಕೊಂಬ ಡೈವರ್ಸ್, ಮಾತ್ಕೊಂಬ ಡೈವರ್ಸ್. ನೆತ್ತ ಟೊಳ್ಳ ಅನ್ಸಂದ ಸುಮ್ಮ ಕೂತಿ ನಾಟಕ ಮಾಡತ್ತಿದ್ ಇಲ್ಲಿ.
ಹೊಡಿಯೋ ಹೊಡಿ, ಠೊಳ್ಳ ಅನ್ಸ್ತದ ಠೊಳ್ಳ. ನೀ ಠೊಳ್ಳ ಅನ್ಸ್ತಿದ ನಾಲ್ಕು ಡೈವರ್ಸ್ ಕೊಡ್ತಿದ್ ನಿನಗ. ಬಂದ್ಬೇಟ ಠೊಳ್ಳ ಅನ್ಸತೆ. ಕುಡು ಡೈವರ್ಸ್ ನನಗ, ಹೋತ್ನಾ.
ಹೋಗೇ ಬಿಡು ನೀ. ಇಲ್ಲ ಹೋಗು ನಡಿ.
ಕುಡ್ಬಾ, ಡೈವರ್ಸ್ ಕೊಡ್ಬಾ.
ನಾಲ್ಕು ಮಂದಿ ಊರಾಗ ಹಿರಿಯರು ಅದಾರ, ಅವ್ರಿಗೆ ಕೇಳ್ತೀನಿ ನಾ.
ಬಾ
ಮೊದಲು ನಿಮ್ಮ ಅಪ್ಪ ಕೇಳ್ತೀನಿ, ಇದೇ ಕಲ್ಸ್ಯಾನ ಅಂತ ಹೇಳಿ. ಬಾ, ತೋ ನಿನ್ನ ಚೀಲ ಬಾ.
ನಡಿ.
ಕೈಗೆ ಕೊಡ್ಕೊಂಡ ಮ್ಯಾಟ್ ನೋಡ.
ಅಂತಕ್ ಇಂತಕ್ ಮಾತಾಡ್ಬೇಡ, ಹೇಳ್ತ ನಾ ನಿನಗೇನ.
ಬಾ, ಈಗ ಡೈವರ್ಸ್ ಹೊಂಟಿದೇವಲ್ಲ.
ಮೂರಕ್ಕ ಮೂರ್ತದ.
ಮೂರ್ ತಕೊಂಡೆ ಬಂದಿದೆ.
ಹಾ, ಮತ್ತ ಮದ್ವಿ ಮಾಡ್ಕೊಳಕ್ ಮುಹೂರ್ತ ನೋಡ್ತೀರಿ, ಡೈವರ್ಸ್ ಕೊಡ್ಲಾಕ ಮುಹೂರ್ತ ನೋಡಲ್ಲ ನೀವು.
ಅಂದ್ರೂ ಶಾಣೆ ಇದೆ ನೀ, ಇದಕ್ಕೂ ಮೂರ್ ತೆಗಿಸ್ತಾರ?
ಮತ್ತ ನಾ ಅಂದ್ರೆ ಏನು ನಿನ್ನಂಗ ದೊಡ್ಡ ತಿಳ್ಕೊಂಡೇನು?
ಅಲ್ಲ ನಾನು ಡೈವರ್ಸ್ ಕೊಡ್ಲಕ್ಕ ನಾ ಅಂತದ್ ಏನ್ ತಪ್ಪು ಮಾಡೀನಿ ನೀನು?
ತಪ್ಪ ಒಂದ್ ತಪ್ಪ ಎರಡ್ ತಪ್ಪ ಬಿಚ್ಚ ಹೇಳಿದ್ರ ಹುಚ್ಚ ಹಿಡಿತಾವ. ನನಗೆ ಎಲ್ಲ ಹೇಳ್ಯಾರ ನಿನ್ ತಪ್ಪುಗಳು.
ನಾ ಹುಚ್ಚಿಡಂಗ ತಪ್ಪು ಮಾಡೀನಿ ಯಾಕತಿ ದಾನವ ಹಂಗ?
ತಪ್ಪ
ನಾ ಅಂತ ತಪ್ಪು ಮಾಡಿದ್ರ ಹೋಗಿ ಸಚ್ಚಾಗಿ ಕೇಳು, ಹೇಳ್ತಾನ ನಾನು.
ಅದೇ ಸಚಿನೇ ಹೇಳ್ಯಾರ ನನಗ, ನೀ ಕೆಟ್ಟ ಸುಮಾರು ಅದಿಯತ್ತ, ಕೆಟ್ಟ ಲಪ್ಪಂಗ ಅದಿಯತ್ತ,
ಏನತ್ತ? ಅಲ್ಲ ಮಗನ, ಮತ್ತೇನ್ ಹೇಳ್ಯಾನ?
ನೀ ಏನ್ ಕೇಳೋದು ಹುಚ್ಚ ಹಿಡಿತದ ಹೇಳಿಲ್ಲ ನಿನಗ ಆಗಳೇನೆ ಅಟ್ ಹೇಳ್ಯಾನವ.
ಬರ್ಲಿ ಆ ಮಗ, ಸಂಜೆ ಗೋದಾವರಿ ಮುಂದೆ ಭೇಟಿ ಆತನ, ಅಲ್ಲಿ ಮಾಡ್ತೀನಿ ಆ ಮಗನಿಗೆ. ಮತ್ತೇನೇನು ಹೇಳ್ಯಾನ?
ಏನಾರ ಮಾಡು, ನನಗ್ ಮೂರಕ್ ಡೈವರ್ಸ್ ಸಹಿ ಮಾಡ್ಬೇಕು ನೀ.
ಹ್ಞೂ, ಹಂಗೆ ಮಾಡ್ಲಕ್ ಹೋಗ್ಬೇಡ. ಏನು ಗಂಡ ಹೆಂಡತಿ ಜಗಳ ಉಂಡು ಮನ್ಗತ್ತಾನ ಅತ್ತ.
ನೋಡ, ನನಗ್ ಸಿಟ್ಟು ತರಿಸ್ಬೇಡ ನೀ. ನನಗ್ ಮೊದ್ಲು ಸಿಟ್ಟು ಬತ್ತಂದ್ರ ನನಗ್ ಮೊದ್ಲೇ ಹೇಳ್ತ ನೋಡ.
ನಿನ್ನ ಸಿಟ್ಟಿ ಹೇಳಲಾಗ್ಯದ,
ಹ್ಮ್ ಹ್ಮ್
ಹಂಗೆ ಮಾಡಬೇಡ ಅದಾನು.
ನೋಡ, ಮತ್ತ ಚೀಲ್ ತಡ್ ತೆಗ್ದ್ ನಿನ್ ಮ್ಯಾಗೆ ಹಾಕತ್ ನೋಡ.
ನಾಲ್ಕಕ್ಕೆ ಹೋಗನ್ ಜರ ಬಿಸಲವ.
ನಾಲ್ಕಕ್ಕ ಮೂರಕ್ಕದ ಮೂವತ್ತ
ಮೂರ ಬಟ್ಟಿ ಮೂರ್ತಿ ತಂದಿದ್ವಿ.
ಇಲ್ಲ ಹೇಳ್ಕೊಟ್ರ ತೆಗೆದು ಕೊಟ್ರ ನನಗ್ ಮೂರಕ್ಕೈತೆ.
ಯಾರ ಬಲ್ಲಿ ಹೋಗಿದ್ದಿ?
ಅದ್ ಯಾನ್ ತೋದ್ ಏನ್ ಮಾಡಂಗಿದೀನಿ? ನಿನ್ ಸಹಿ ಕೊಡೋದ ಅಟ್ ಕೊಡು ಸಾಕು.
ಇಲ್ಲ, ಯಾರು ಸಹಿ ಕೊಡೋದ ಆಯ್ತು ಬಿಡು. ಯಾರ ಬಲ್ಲೇರಿ ಹೋಗಿದ್ದಿ?
ಊಗ ಮಾತಾಡ್ತಾನ ಬರೇ.
ಇಲ್ಲ, ಯಾರ ಬಲ್ಲೇರಿ ಹೋಗಿದ್ದಿ?
ಈಗ ನಾ ಹೇಳಿ ನನಗ,
ಅಂತ ಹೆಂಡತಿ ಗಂಟೆ ಬಿದ್ದಳು ನನ್ನ ಬಾಯಕ್ಕ, ಕೂಳು ಮಾಡಿ ಹಾಕಂಗಿಲ್ರಿ ಯಪ್ಪ ಅಳಕ್ಕ. ನಂದು ನಾ ಹಾಡತ್ತೀನಿ, ಸಿಟಿ ಬರ್ಲಕ್ ಹೋಗ್ಬೇಡ. ಅದಕ್ಕೆ
ನನಗೇನು ಗೊತ್ತೇ ಆಗಲ್ಲ ನೋಡ್, ನನಗೇನು ಮಬ್ಬ ತಿಳಿದಿದೇನು?
ಏನ್ ನಿನ್ನ ಮ್ಯಾಗಲ್ಲ ಅದು ಹಾಡದ,
ಯಾಕ ಇಲ್ಲೇ ಹಾಡ್ತಿ ನನ್ ಮುಂದದು?
ಬೇರೆ ಹಾಡೇ ಚಲೋ ಅದ.
ಹಾ ಹಾಡು.
ನನ್ನ ಹೆಂಡತಿ ನೀ ನನ್ನ ಹೆಂಡತಿ, ನಿನ್ನ ಹೆಸರೇನು ಹೇಳಲಿ ನಾ ಗುಣವಂತಿ ಅಂತದ.
ಹಾ ಇಂಥದ್ ಹಾಡು. ಹ್ಮ್
ಹ್ಞೂ, ಟೊಳ್ಳ ಅನ್ಸೇನಿ.
ಆಗ ಹಿಡ್ಕೊಂಡ್ ಅಲ್ಲಾಕತ್ತಿ ಠೊಳ್ಳ ಅನಸ್ತಾ ಅನಸ್ತಾ ಹೇಳಿ ನನಗ್ ಸಿಟ್ಟು ಬತ್ತಂದ್ರ ನಾ ಏನ್ ಮಾಡ್ತೀನಿ ಗೊತ್ತಿಲ್ಲ.
ಹ್ಮ್ ಹಾಂ, ಏ ನೀ ಸುಮ್ ಕುಂದ್ರವ, ಏನು ಮಾಡ್ಲಕ್ ಹೋಗ್ಬೇಡ.
ಈಗ ಹೇಳ್ತೇನ ಒಂದು ಠೊಳ್ಳ ಅನ್ಸತಿ ನಿನಗೀಗ.
ಆ
ಹೇಳ
ನೀನು ಟೊಳ್ಳ.
ನಡಿ, ಮೊದಲು ನನಗ್ ಸಹಿ ಮಾಡಾತ್ ನಡಿ.
ಬಾ ಬಾ, ಇದು ಭಾಳ. ನೀ ಡೈವರ್ಸ್ ಕೊಟ್ಟ ಮರ್ದಿವ್ಸ ಮದುವೆ ಆಯ್ತಿನ.
ಆಗ ನಡಿ, ನಿನಗೆ ಯಾರು ಕೊಡ್ತಾರ ನೋಡ್ತನ.
ಯಾಕ ಮತ್ತೆ ಅವ್ರಿಗೇನ ಮಾಡಕ್ ನೀ?
ನಾ ಏನು ಮಾಡಲ್ಲ, ಚಪಲಕ್ಕ ಕಾಲ್ ಸುಡ್ತಾವ ಹೊರಗ್ ಬಿಸಿಲು.
ನೋಡಪ್ಪ, ಬಂದು ನೋಡಿ ಜಗಳಾಡ್ಕೋತ ಬರೀ ಜಗಳ ಜಗಳ ನೋಡಿ ಇವ್ರದಾರೆ.
ಏನಪ್ಪ ದಿನ ಅವ್ರು ಬರೀ ಅದೇ ಕೇಳೋದು, ಡೈವರ್ಸ್ ಡೈವರ್ಸ್ ಹೇಳ್ತಾರ.
ಬರ್ಲಿ ಬರ್ಲಿ, ಇಬ್ರು ಕೂಡ ಅಂಜಾರ ಮಜಾ ತಗೊಳ್ಳೋಣ.
ಆಯ್ತು ಆಯ್ತು, ಅದೇ ಮಾಡಣ ತಗೋ. ಕರ್ಯಾನವ್ರಿ ಇಲ್ಲಿಗೆ.
ನೋಡಿ, ಇವತ್ತು ಸಹಿ ಮಾಡೇ ಬಿಡ್ತೀನಿ.
ಏ ಅಲ್ಲಿ ಹೋದ್ರತ್ತಾರ ನೋಡಿ ನನಗೆ.
ಯಾಕ ಅವ್ರ್ಯಾಕೆ ಕರೀತಾರ ನನಗೆ?
ಕೇಳವ್ರಿಗೆ ನೀನೆ, ನನಗೆ ಕೇಳಿದ್ರ ನಾನು ಹೇಳಿ.
ಬಾ ನೋಡೋಣ. ಯಾಕಪ್ಪ ಹಿಂಗೆ ಕೂತಿರ್ಲ, ಹಿಂಗೆ ಕಟ್ಲತ್ತೀರಿ ನಮಗ?
ಅಲೋ, ಇಬ್ರು ಗಂಡ ಹೆಂಡತಿ ಬ್ಯಾಗಿ ಹಾಕೊಂಡು ಎಲ್ಲಿ ಹೊಂಟ್ರಿ? ಟೂರ್ ಹೊಂಟ್ರಿ ಏನು?
ಟೂರ ನಂದೇ ಹರಿದು 12 ಆಗ್ಯದ. ನಾನು ಹೆಣ್ತಿ ಡೈವರ್ಸ್ ಕೊಡೋಲ್ಲತ್ತಿರ ಸಹಿ ಮಾಡ್ಲಕ್ ಹೊಂಟೀನಿ.
ಏನು ಮರೆ ದಿನ ಸಹಿ ಸಹಿ ಎತ್ತಿಲ್ಲ, ಎದ್ರ ಸಹಿ ರೀ ನಿಂದು?
ದಿನ ಸಹಿ ಮಾಡೋದೇ ಬೇರೆ, ಇವತ್ತೇನು ಮಾಡ್ತೀನಲ್ಲ ಮಗನ, ಅದು ಡೈವರ್ಸ್ ಸಹಿ. ಆಕಿಂದು ನಾವೊಂದು ಇವತ್ತು ಮುಗಿದು ಹೋಯ್ತು.
ಆ ಲಾಭ ಸಾಣದ ಹುಚ್ಚದ, ನೀನು ಹಂಗೆ ನಿನಗ್ರ ತಿಳಿಯಲ್ಲ.
ಹುಚ್ಚ ಹುಚ್ಚಿದ್ರೆ ಡೈವರ್ಸ್ ಹೆಂಗೆ ಕೇಳ್ತಾವ?
ಹಾ, ಹುಚ್ಚೆ ನೀವು ಇದು ಮಾಡ್ಕೊಂಡ್ ಹೋಗಪ್ಪ, ಜರ ಸಂಭಾಳಿಸಿ.
ಎಟ್ಟತ್ ಸಂಭಾಳಿಸ್ತಿ ಓ ಮಾಮ, ಎಟ್ಟತ್ ಸಂಭಾಳಿಸ್ತಿ? ನಿನಗಾಗಬೇಕಾಗಿತ್ತು ತಿಳಿತಿತ್ತು.
ಅಲ್ಲ ವಾ ಬಾಯ್, ನೀ ತೀತದಿಲ್ಲ, ದಿನ ಹೊತ್ತೊಂಡ್ರೆ ಗಂಡಗ ಡ್ರಾಸ್ ಕೊಡ್ತೀನಿ ಡ್ರಾಸ್ ಕೊಡ್ತೀನಿ ಅತ್ತಿ.
ಹೇಳಿ ಹೇಳು, ತಿಳಿಸಿ ಹೇಳು, ಇನ್ನೊಮ್ಮೆ ಚಂದ ಹೇಳು ತಿಳಿಸಿ.
ಅಯ್ಯಯ್ಯ, ನನ್ನ ಗಂಡ ಕೊಡ್ಲಾತೀನಿ ಡೈವರ್ಸ್, ನಿನಗೇನ ಕೊಡ್ಲಾಕತ್ತೀನೇನೋ?
ಹಡ ಇದು ಏನ್ ಬೇಕ ಹೆಣ್ಮಗಳು?
ಅಲ್ಲ ಮಗನ, ಯಾಕೆ ಕೂತೀನಿ ನಮ್ ಸ್ವಲ್ಪ ಬಿಟ್ರ ನಮಗೆ ಹೊಡೆದ್ ಬಿಡ್ತಾಳಕಿ. ಅಣ್ಣಾರ ನಿಮ್ದೇ ಬರೋಬರಿ, ಈ ಮಗದ ಕೇಳ್ಬೇಡ್ರಿ, ನೀವು ಸಹಿ ಮಾಡಿ ಹೋಗ್ರಿ. ನೀವು ಸುಮ್ ಸಿಕ್ ಸತ್ತೀರಿ ನೀವು.
ನೀವು ಬರಬರಿ ಹೇಳಿದ್ರ ನೋಡ್ರಿ, ಮನ್ಸಿಗೆ ಬತ್ರಿ. ಇವನಿಗೆ ಬಿಟ್ಟಿದ್ರ ಹೊಳ್ಳೆ ಅನಸ್ತಿದ್ರ ನಾ.
ಮತ್ ನಾ ಎಲ್ಲ ತಿಳ್ಕೊಂಡಿ ನಿಮ್ಮದು, ನೀವು ಯಾಕೆ ಹಚ್ಚಿಡ್ತೀರಿ ಯಾವ್ದಿಲ್ಲ.
ಶಾಣೆ ಇದ್ರಿ ನೀವು ಅಂದ್ರು.
ಮತ್ತ ಹೋರಿ
ಏ ನಡಿ, ಕೊಡಾಕತ್ತಿ.
ಅವಂದು ಬರೋಬರೈತಿ,
ಹಂಗೆ ಮಾಡಿ ಯಾರ್ದಾರ ಮನಿ ಮುರಿದಿರಿ, ನಿಮ್ದೇ ಕಲ್ತಾರ ಯಾರ್ರೇ,
ಹಾ.
ಇವ್ರದ್ದು ಕರೆಕ್ಟ್ ಐತಿ ನೀ?
ಹ್ಮ್.
ಹ್ಞೂ, ಇಂಥವ್ರ ಮಾತು ಕೇಳಿ ನನಗೆ ಡೈವರ್ಸ್ ಕೊಡ್ಲಕ್ಕೆ ತಯಾರಾಗಿದೆ. ಅಲ್ಲ ನಾನು ಇಂಥವ್ರ ಮಾತು ಕೇಳಿ ಯಾಕೆ ಡೈವರ್ಸ್ ಕೊಡ್ತೀನಿ? ನಾನು ಚಂದಾಗಿ ಇರಾನು.
ಆಗಲ್ಲ.
ಈಗ ಒಂದು ಸ್ವಲ್ಪ ಚೇಂಜ್ ಆಗು,
ಆಗಲ್ಲ.
ಸಹಿ ಮಾಡೇಬೇಕಾ?
ಹ್ಮ್.
ನಡಿ. ಚಲೋ ಹೇಳ್ತೀರಪ್ಪ, ಒಗತಾನ ಹಚ್ಚವ್ರು ನೋಡಿ ನೀವು.
ನಿಮ್ದೇ ಯಾರ ಕಲ್ತಾರ ಹೋರಿ, ಯಾರ್ಯಾರ ಕಲಿಸಿರಿ. ಹ್ಮ್, ಹ್ಯಾಂಗದಪ್ಪ ಮಗನ ಮಜಾ.
ಹಾದಿಗೆ ಹೋಗೋ ಜಗಳ ಹಾಕ ನಿನ್ನ ಪದರಾಗ ಅಂದಂಗ ಆಯ್ತು.
ನೋಡ್ದ ನಾವ 100 ಮಂದಿ 100 ಮಾತು ಹೇಳ್ತಾರ, ಅವ್ರ ಮಾತು ಕೇಳಿ ನೀ ಡೈವರ್ಸ್ ಡೈವರ್ಸ್ ಅಲ್ಲಕ್ಕೆ ಹೋಗ್ಬೇಡ. ಇಬ್ರು ಚಂದಾಗೇನೆ ಇರಲ್ಲ, ಯಾಕೆ ತಲೆ ಕೆಡಿಸ್ಕೊಳತ್ತಿರ್ಬೇಕು ನೀ? ಅಲ್ಲ, ಇಬ್ರು ಮಕ್ಕಳೇ ಅವ್ರೇನು ಲಗ್ನಕ್ಕೆ ಬಂದಾರ, ಎದಕ್ಕೆ ಬಂದಾರ ಮಕ್ಕಳು? ಚಿಪಾಟಿ ಮಕ್ಕಳು ನಮ್ಮ ಡೈವರ್ಸ್ ಕೊಡು ಅಂತ ಹೇಳ್ತಾರ ಅವ್ರು. ಅವ್ರೇನು ನಮ್ಮ ಲಗ್ನಕ್ಕೆ ಬಂದಿರ? ನೋಡ್ದ ನಾವು ವಿಚಾರ ಮಾಡು. ಇದು ಒಂದು ಸಲ ಡೈವರ್ಸ್ ಆಯ್ತಂದ್ರೆ ಮುಂದೆ ನಾನು ಈಗ ಕೊಡಲ್ಲ.
ಸುಮ್ ಕೊಡೋ ಡೈವರ್ಸ.
ಬಿಸಿಲು ಭಾಳ ಅದ, ಹೇಳೋದವ್ರ ಮಾತು ಕೇಳು,
ಇರ್ಲ್ ಬಾ.
ಒಂದು ಸ್ವಲ್ಪ ಮನಸ್ಸು ಕರಗಸು.
ಆಗಲ್ಲ.
ಹೇಳು ಮಾತಾಡ್ ಕೇಳು.
ಬಿಡು. ನೀ ಡೈವರ್ಸ್ ಕೊಡ್ತೀಯ ಕೊಡಲ್ಲ?
ನಾಳೆಗೆ ಹೋಗೋಣ ಬಾ, ಬಿಸಿಲದ ಭಾಳ ನೋಡಲಿ.
ಬೇಡ. ಇರ್ಲಿ ಬಾ, ಒಣಗಲ್ ಬಾ ನೀ ಏನ್.
ಬಾ, ಮಾತು ಕೇಳು.
ನಿನ್ಗೆ ಹೇಳತ್ ನೋಡ, ನಾ ಇದ್ರಲ್ಲೇನೋ ಹೊಡಿತ್ ನೋಡು. ಬಿಡು.
ಇಲ್ಲ ಬಾ.
ಬಿಡು.
ನಾಳೆಗೆ ಹೋಗೋಣ ಬಾ.
ಬಿಡು.
ನಾಳೆಗೆ ಹೋಗೋಣ ಬಾ.
ಬಿಡು.
ಅಲ್ಲ, ಇವತ್ತೊಂದು ದಿವಸ ಡೈವರ್ಸ್ ಆತದೆ, ಹಿಂದಿನ ನಾಳೆ ಡೈವರ್ಸ್ ಆತದೆ. ನಾನು ಮಾರಿ ನೋಡು, ಇವತ್ತೊಂದು ದಿವ್ಸ ರಾತ್ರಿ ಇರು, ನಾಳೆಗೆ ಹೋಗೋಣ. ಬಿಸಿಲು ಭಾಳ ಅದ, ಹೇಳಿದ್ರ ಮಾತು ಕೇಳು ಬಾ.
ಬರೋಬರಿ, ನೀ ಅಂದಂಗ ಭಾಳ ಬಿಸಿಲದ. ಇವತ್ತು ಹೋಲಿ.
ಹ್ಞೂ.
ನಾಳೆಗೆ ಗ್ಯಾರಂಟಿ ಡೈವರ್ಸ್ ಕೊಡ್ಬೇಕು ನೋಡು.
ನಡಿ, ನಾನು ನಿನಗೆ ಹಚ್ಚಿನ ಡೈವರ್ಸ್ ನಾಳೆ ಕೊಡ್ತೀನಿ ನಡಿ.
ಹ್ಮ್.